ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಪಿನ್ಹೋಲ್ ಕ್ಯಾಮರಾ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್, ಆದಷ್ಟು ಈ ವಿಡಿಯೋಸ್ಗಳನ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಯಾಕಂದರೆ ಅವರು ಸಹ ಎಷ್ಟೋ ಮಕ್ಕಳು ಕನ್ನಡ ಮೀಡಿಯಮಿಂದ ಬಂದಿರ್ತಾರೆ. ಅವರು ಈ ವಿಡಿಯೋನ ಕೇಳಿದಾಗ ಸ್ವಲ್ಪ ಸೈನ್ಸ್ ಟಫ್ ಇರೋದ್ರಿಂದ ಅರ್ಥ ಆಗುತ್ತೆ ಅವ್ರಿಗೆ. ಹಾಗಾಗಿ ಸ್ವಲ್ಪ ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಕ್ಲಾಸಸ್ದು ಎಲ್ಲ ಲೆಸನ್ದು ಸಿಗುತ್ತೆ. ಓಕೆನಾ? Okay my dear student, see, there is an interesting pinhole camera in nature. ನಾವು ಪಿನ್ಹೋಲ್ ಕ್ಯಾಮರಾ ಹೇಗೆ ಮಾಡ್ಕೊಳ್ಳೋದು, ಅದರಲ್ಲಿ ಇಮೇಜ್ ಹೇಗೆ ಕಾಣುತ್ತೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಬಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂತ ಅಂದರೆ, ನಮ್ಮ ಪ್ರಕೃತಿಯಲ್ಲೇ, ನೇಚರಲ್ಲಿ, ಪ್ರಕೃತಿಯಲ್ಲೇ ಇರ್ತಕ್ಕಂತಹ ಪಿನ್ಹೋಲ್ ಕ್ಯಾಮರಾ ಇದೆ. Sometimes when we pass under a tree covered with large number of leaves, ಕೆಲವೊಂದು ಸಮಯದಲ್ಲಿ ನಾವು ಟ್ರೀ, ದೊಡ್ಡ ಮರದ ಕೆಳಗಡೆ ನಡ್ಕೊಂಡು ಹೋಗ್ಬೇಕಾದ್ರೆ ಅದರಲ್ಲಿ ಕವರ್ ಆಗಿರುತ್ತಲ್ಲ ಲಾರ್ಜ್ ನಂಬರ್ ಆಫ್ ಲೀವ್ಸ್, ದೊಡ್ಡ ದೊಡ್ಡ ಎಲೆಗಳು, we notice small patches of sunlight under it. ನಾವೇನು ಮಾಡ್ಬೋದು, ಅಲ್ಲಿ ನಾವು ಗುರ್ತು ಮಾಡ್ಕೋಬೋದು. ಅಲ್ಲಿ ಪ್ಯಾಚಸ್, ಸೂರ್ಯನ ಕಿರಣಗಳು ಆ ಮರದ ಮೇಲೆ ಬಿದ್ದು ಅದರ ನೆರಳು, ಆ ಎಲೆಯ ನೆರಳು, ಆ ಮರದ ಸಂಪೂರ್ಣ ಚಿತ್ರಣ, ಆ ಮರದ ಎಲೆ, ಕೊಂಬೆ ಎಲ್ಲ ನೆರಳು ಸಹ ಆ ರೋಡಿನಲ್ಲಿ ಅಥವಾ ನೆಲದ ಮೇಲೆ ಆ ಪ್ಯಾಚಸ್ಗಳು, ಆ ನೆರಳು ಕಾಣ್ತಿರತ್ತೆ. ಫಿಗರ್ ಲೆವೆನ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಇಲ್ಲಿದೆ ನೋಡಿ, ನೀಟಾಗಿ ನೆರಳು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಅದು ಕಾಣುತ್ತೆ. These circular images are in fact pinhole images of the sun. ಇಲ್ಲಿ ಸರ್ಕ್ಯುಲರ್ ಇಮೇಜಸ್, ಇಲ್ಲಿ ಸಣ್ಣ ಸಣ್ಣ ಹೋಲ್ಗಳು ಕಾಣ್ತಿದ್ಯೋ, ಇದನ್ನ ನಾವು ಏನಂತ ಕರಿಬೋದು? ನ್ಯಾಚುರಲ್ ಪಿನ್ಹೋಲ್ ಕ್ಯಾಮರಾ, ನೈಸರ್ಗಿಕವಾದಂತಹ ಒಂದು ಸೂಜಿ ರಂಧ್ರ ಕ್ಯಾಮರಾ ಅಂತೇಳಿ ಕರಿಬೋದು. ಈ ಪಿನ್ಹೋಲ್ ಇಮೇಜಸ್ ಯಾವ್ದ್ರದ್ದು ಅಂದ್ರೆ ಆಫ್ the ಸನ್, ಸೂರ್ಯನ ಕಿರಣಗಳು, ಆ ಸೂರ್ಯನ ಬೆಳಕಿನಿಂದ ಆ ನೆರಳು ಉಂಟಾಗಿರ್ತಕ್ಕಂಥದ್ದು. ಮರದ ಆ ಎಲೆಗಳ ಮಧ್ಯೆ ಬಂದಿರತಕ್ಕಂತಹ ಸಣ್ಣ ಸಣ್ಣ ದುಂಡಾಕಾರದ ರಂಧ್ರಗಳನ್ನ ಉಂಟು ಮಾಡಿರೋದೇನು, ಸೂರ್ಯನ ಕಿರಣಗಳಿಂದ ಆ ಇಮೇಜಸ್, ಆ ಛಾಯೆಗಳು ಉಂಟಾಗಿದೆ. The gaps between the leaves, the gaps between the leaves ಅಂದರೆ ಆ ಎಲೆಗಳ ಮಧ್ಯೆ ಇರ್ತಕ್ಕಂತಹ ಆ ಗ್ಯಾಪ್ ಇದೆಯಲ್ಲ, ಅಂದರೆ ಆ ಖಾಲಿ ಜಾಗಗಳು, gaps acts as a pinhole. ಯಾವ ರೀತಿ ನಮಗೆ ಕಾಣ್ತಿದೆ? ಸಣ್ಣ ಸಣ್ಣ ಪಿನ್ಹೋಲ್ ಥರ, ಅಂದರೆ ಸಣ್ಣ ಸಣ್ಣ ರಂಧ್ರಗಳು. ಇಲ್ಲಿ ಏನು ಆ ಎಲೆಗಳ ಮಧ್ಯೆ ಇರ್ತಕ್ಕಂತಹ ಗ್ಯಾಪು ಇಲ್ಲಿ ಬಿಳಿ ಈ ರೀತಿ ರಂಧ್ರಗಳನ್ನ ಉಂಟು ಮಾಡಿದೆ. ಇದು ನಮಗೆ ಪಿನ್ ಹೋಲ್, ಸೂಜಿ ರಂಧ್ರದ ಛಾಯೆಗಳಾಗಿ ಮೂಡಿದೆ. ಆ ನೆರಳಿನ ಮಧ್ಯೆ ಇರ್ತಕ್ಕಂತಹ ಬಿಳಿ ಬಿಳಿ ಆ ಚಿತ್ರ ಯಾವ್ದ್ರಿಂದ ಬಂದಿದೆ ಅದು ಹೇಳಿ? ಆ ನೆರಳಿನ ಮಧ್ಯೆ ಕಂಡುಬರ್ತಕ್ಕಂತಹ ಚಿತ್ರಗಳು ಆ ಎಲೆಗಳ ಮಧ್ಯೆ ಇರ್ತಕ್ಕಂತಹ ಗ್ಯಾಪ್, ಆ ಒಂದು ಖಾಲಿ ಜಾಗ, ಎಲೆಗಳ ಮಧ್ಯೆ ತುಂಬಾ ಎಲೆಗಳೇನು ಅಂಟ್ಕೊಂಡಿಲ್ಲ, ಒಂದೊಂದು ಎಲೆಗೂ ಇನ್ನೊಂದು ಎಲೆಗೂ ಗ್ಯಾಪ್ ಇರುತ್ತೆ ಅಲ್ವಾ? ಈ ತರ ಒಂದೊಂದು ಮೇಲೆ ಕೆಳಗೆ ಇದ್ರೆ ಒಂದೊಂದು ಪಕ್ಕ ಪಕ್ಕನೇ ಇರುತ್ತೆ. ಈ ಮಧ್ಯೆ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ ಏನಾಗಿದೆ, ಈ ರೀತಿ ಬಿಳಿ ಬಿಳಿ ಈ ಸಣ್ಣ ಸಣ್ಣ ರಂಧ್ರಗಳಾಗಿ ಕಂಡು ಬಂದಿದೆ. These gaps are all kinds of irregular shapes. ಈ ಎಲ್ಲ ಗ್ಯಾಪ್ಸ್ಗಳು, ಆ ಎಲ್ಲ ಆ ಖಾಲಿ ಜಾಗಗಳು all kinds of irregular shapes ಅಂತೆ. ಅಂದರೆ ಎಲ್ಲ ರೀ ಈ ಒಂದು ಖಾಲಿ ಜಾಗಗಳೇನು ಸರ್ಕ್ಯುಲರ್ ಆಗಿ, ಅಂದರೆ ಒಂದು ನಿಯಮಿತ ಆಕಾರದಲ್ಲಿಲ್ಲ, ಹೇಗೆ ಇರ್ರೆಗ್ಯುಲರ್ ಶೇಪ್ಸಲ್ಲಿ ನೋಡಿ ಇಲ್ಲೆಲ್ಲ ಇದೆ ಅಲ್ಲ, ಇವೆಲ್ಲ ಒಂದೇ ಆಕಾರದಲ್ಲಿದೆ, ಒಂದು ಚಿಕ್ಕದು ಒಂದು ದೊಡ್ಡದು, ಅನಿಯಮಿತ ಆಕಾರದಲ್ಲಿ ಸೈಜ್ನಲ್ಲಿ ಕಂಡು ಬಂದಿದೆ. But we can see circular images of the sun. But ನಾವು ಸೂರ್ಯನ ನೋಡಿದಾಗ ಸರ್ಕ್ಯುಲರ್ ಇಮೇಜ್ ಕಾಣುತ್ತೆ. ಸಣ್ಣ ಸಣ್ಣ ಆದ್ರೆ ದುಂಡಾಗಿ ದುಂಡಾಕಾರವಾಗಿ ಇದೆ ಅಲ್ವಾ? But we see circular images of the sun. ಸೂರ್ಯನಿಂದ ಬರ್ತಕ್ಕಂತಹ ಆ ಎಲ್ಲ ಕಿರಣಗಳಿಂದ ಉಂಟಾಗ್ತಕ್ಕಂತಹ ಆ ಇಮೇಜಸ್ಸು, ಆ ಒಂದು ಛಾಯೆಗಳು, ನೆರಳುಗಳು ನೋಡಿ ಇಲ್ಲೆಲ್ಲ ಸರ್ಕ್ಯುಲರ್ ಆಗಿ ದುಂಡು ದುಂಡಾಗಿ ಕಂಡು ಬರುತ್ತೆ. Try to locate images of the, ಅಂದರೆ ನಾವು ಯಾವುದೇ ಒಂದು ನೆರಳಿ ಕಂಡು ಬರ್ಬೇಕಾದ್ರೆ ಅದು ದುಂಡಾಕಾರವಾಗಿ ಕಂಡು ಬರುತ್ತೆ ಅನ್ನೋದಕ್ಕೆ. Try to locate images of the sun when an eclipse occurs next. ನೀವು ನೆಕ್ಸ್ಟ್ ಏನಾದರೂ ಈ ರೀತಿ ಛಾಯೆಗಳು, ಚಿತ್ರಣವನ್ನು, ಇಮೇಜಸ್, ಅದರ ಬಿಂಬವನ್ನು ನೋಡಬೇಕು ಅಂತ ಆದರೆ ಎಕ್ಲಿಪ್ಸ್ ಗ್ರಹಣಗಳ ನಡೆಯುತ್ತಲ್ಲ, ಅದನ್ನು ಬರಿಗಣ್ಣಲ್ಲಿ ನೋಡಬೇಡಿ. ಒಂದು ಸೂರ್ಯನ್ನೇ ಇರ್ಬೋದು ಅಥವಾ ಚಂದ್ರನನ್ನೇ ನೋಡಿ ಅದರ ಎಕ್ಲಿಪ್ಸ್ ಅಕರ್ಸ್ ಆಗುತ್ತಲ್ಲ, ಸನ್ದು ಅಥವಾ ಮೂನ್ದು, ಈ ರೀತಿ ಈ ರೀತಿ ದುಂಡಾಕಾರ ಸಣ್ಣ ಅಂದರೆ ಅದರ ಎಕ್ಲಿಪ್ಸ್ ಗ್ರಹಣ ಉಂಟಾದಾಗ ಅದು ಆಫ್ ಆಫ್ ಈ ರೀತಿ ಆಗ್ತಾ ಬರುತ್ತೆ, ಅದನ್ನು ಗಮನಿಸಿ. That could be so much fun. ಅದು ನಿಮಗೆ ಒಂದು ರೀತಿಯ ಫನ್, ನಮಗೆ ಒಂದು ಆಶ್ಚರ್ಯವನ್ನು ಕೊಡುತ್ತೆ, ಒಂದು ಆಟಕ್ಕೆಯಂತೆ ಅದು ಒಂದು ನಮಗೆ ಅಯ್ಯೋ ತುಂಬ ಆಶ್ಚರ್ಯವನ್ನು ಉಂಟು ಮಾಡುತ್ತೆ ಆ ಒಂದು ಎಕ್ಲಿಪ್ಸ್ ಆ ನೀವು ಅಬ್ಸರ್ವ್ ಮಾಡಿದ್ರೆ. ಅರ್ಥ ಆಯ್ತಾ? Bojo has this thought. We saw upside down images of people on the road.
ಬೋಜೋವಿಗೆ ಒಂದು ಆಲೋಚನೆ ಬಂತಂತೆ. ಬೋಜೋ ಹ್ಯಾಸ್ ಥಾಟ್, ಅವನಿಗೊಂದು ಆಲೋಚನೆ ಅಂದರೆ ಒಂದು ಯೋಚನೆ ಬಂತು. ಏನು? We saw upside down images of people on the road. ಏನು, ನಮ್ಮ ಸೂಜಿ ರಂಧ್ರ ಕ್ಯಾಮರಾದಲ್ಲಿ ರಸ್ತೆಯಲ್ಲಿರುವ ಜನರ ತಲೆ ಕೆಳಕಾದ ಬಿಂಬಗಳನ್ನು ನಾವು ವೀಕ್ಷಿಸಿದೀವಿ. ಅಂದರೆ ಅವ್ರು ಕ್ಯಾಮರಾ, ಪಿನ್ಹೋಲ್ ಕ್ಯಾಮರಾ ರೆಡಿ ಮಾಡ್ಕೊಂಡಿದ್ರಲ್ವಾ, ಆ ಕ್ಯಾಮರಾದಿಂದ ರಸ್ತೆಯಲ್ಲಿ ಹೋಗ್ತಿರ್ತಕ್ಕಂಥ ಜನರನ್ನ ನೋಡಿದಾಗ ಅವರ ಬಿಂಬ, the images, ಅವರ ನೆರಳಿದೆಯಲ್ಲ ಅದು ತಲೆ ಕೆಳಕಾಗಿ ಕಾಣ್ತಿತ್ತಂತೆ. ಅಂದ್ರೆ ಅವ್ರಿಗೆ ಸ್ಟ್ರೇಟ್ ಇದ್ದಾರೆ ರೀತಿ ಅಂದ್ರೆ ಪಿನ್ಹೋಲ್ ಕ್ಯಾಮರಾದಲ್ಲಿ ನೋಡಿದಾಗ ಈ ರೀತಿ ತಲೆ ಕೆಳಕಾದ ಬಿಂಬಗಳು ಕಂಡು ಬರ್ತಿತ್ತಂತೆ. What about with our pinhole camera? ಅವರ ಒಂದು ಸೂಜಿ ರಂಧ್ರ ಕ್ಯಾಮರಾದ ಮೂಲಕ ರಸ್ತೆಯಲ್ಲಿ ಚಲಿಸುತ್ತಿರುವಂಥ ಜನರನ್ನ ನೋಡಿದಾಗ ಅವರ ಬಿಂಬಗಳು, ಅವರ ನೆರಳುಗಳು ತಲೆ ಕೆಳಕಾಗಿ ಕಂಡು ಬರೋದನ್ನು ವೀಕ್ಷಿಸಿದ್ರಂತೆ. What about the images of the sun? ಹಾಗಾದ್ರೆ ಸನ್ದ ಇಮೇಜ್ ಹೇಗಿರ್ಬೋದು? ಸೂರ್ಯನೂ ಹಾಗಾದ್ರೆ ತಲೆ ಕೆಳಕಾಗಿದ್ಯಾ ಅಂತೇಳಿ ಅವನ ಆಲೋಚನೆ. ಸೂರ್ಯ ಸ್ಟ್ರೇಟ್ ಆಗಿದ್ರೆ ಅದರ ಕಿರಣಗಳು ಸ್ಟ್ರೇಟ್ ಆಗಿ ಬರುತ್ತೆ. ಹಾಗಾದ್ರೆ ಸನ್ ಇಮೇಜ್, ಸೂರ್ಯನ ಬಿಂಬನೂ ಸಹ ಸೂರ್ಯನ ನೆರಳು ಸಹ ತಲೆ ಕೆಳಕಾಗಿರುತ್ತಾ ಅಂತ. Did we notice them to be upside down or anything like that? ಹಾಗಾದರೆ ಸ್ವಲ್ಪವಾದರೂ ಅದೇ ರೀತಿ ಕಂಡು ಬರುತ್ತಾ ಸೂರ್ಯನದು, ಅಥವಾ ಅದು ತಲೆ ಕೆಳಕಾಗಿರುತ್ತಾ ಅಂತೇಳಿ ಅವನಿಗೆ ಸ್ವಲ್ಪ ಅದ್ರ ಬಗ್ಗೆ ಏನಾಯಿತು, ಸ್ವಲ್ಪವಾದರೂ ಅದ್ರ ಬಗ್ಗೆ ಒಂದು ಸ್ವಲ್ಪ ಚಿಂತೆ ಆಯಿತು. ಸೂರ್ಯ ಹೇಗಿರ್ಬೋದು, ಸೂರ್ಯನ ನೆರಳು ಹೇಗಿರ್ಬೋದು, ಅದರ ಬಿಂಬ ಹೇಗಿರ್ಬೋದು ಅಂತ. Paheli has another thought. ಪಹೇಲಿಗೆ ಇನ್ನೊಂದು ಯೋಚನೆ ಬಂತು, ಇನ್ನೊಂದು ಇನ್ನೊಂದು ಆಲೋಚನೆ ಬಂತು ಅವನಿಗೆ, ಅವಳಿಗೆ. ಏನು, surely surely all these results that we are seeing, formation of shadows and pinhole images, are possible only if light moves in a straight path. Paheli ಪ್ರಕಾರ ಏನು, ಬೆಳಕು ಚಲಿಸುವಾಗ, ಅಂದರೆ ಶೋರ್ಲಿ ಆಲ್ these results, ಈ ಇಲ್ಲಿವರೆಗೂ ನಾವು ಪಿನ್ಹೋಲ್ ಕ್ಯಾಮರಾದಲ್ಲಿ ನೋಡಿದ್ದಂತಹ ಬಿಂಬಗಳು, ಮರದ ನೆರಳಿನಲ್ಲಿ ನೋಡಿದಂತಹ ಆ ಬಿಂಬಗಳು, ಈ ಎಲ್ಲವನ್ನು ಒಟ್ಟಾರೆಯಾಗಿ ನಾವು ಹೇಳ್ಬೇಕು ಅಂದರೆ ಏನೇನು ನಾವು ನೋಡಿದ್ವಿ ಅದು formation of shadows and pinhole images are possible only if light moves in a straight path. ಅದೆಲ್ಲ ಬಿಂಬಗಳು ಹೇಗೆ ಉಂಟಾಗಿದೆ ಅಂದರೆ ಬೆಳಕು ಸರಳ ರೇಖೆಯಲ್ಲಿ ಚಲಿಸಿದಾಗ ಮಾತ್ರ ನಾವು ನೋಡುತ್ತಿರುವಂತಹ ಛಾಯೆಗಳ ಮೂಡುವಿಕೆ, ನಾವು ನೋಡುವಂತಹ ಶ್ಯಾಡೋಸ್ ಇದೆಯಲ್ಲ, ನೆರಳುಗಳು ಹೇಗುಂಟಾಗುತ್ತೆ, ಫಾರ್ಮೇಷನ್ ಆಫ್ ಶ್ಯಾಡೋಸ್, ನೆರಳುಗಳು ಹೇಗೆ ಉಂಟಾಗುತ್ತೆ ಅಂದರೆ the pinhole images are possible only a light moves in a straight line. ಆ ಪಿನ್ಹೋಲ್ ಕ್ಯಾಮರಾ ಪಿನ್ ಹೋಲ್ ಇದೆ, ಇದು ಬಾಕ್ಸ್ ಅಲ್ವಾ, ಬಾಕ್ಸ್ ಈ ಥರ ಮಾಡ್ಕೊಂಡಿದ್ವಿ. ಸ್ಟ್ರೀ ಬೆಳಕು ಸರಳ ರೇಖೆಯಲ್ಲಿ ಇದರ ಮೂಲಕ, ರಂಧ್ರದ ಮೂಲಕ ಹಾದು ಹೋದಾಗ, ಬೆಳಕು ಸರಳ ರೇಖೆಯಲ್ಲಿ ಚಲಿಸಿದಾಗ ಆ ರಂಧ್ರದ ಮೂಲಕ, ಅರ್ಥ ಆಗ್ತಿದ್ಯಾ? ಯಾವಾಗ ಬೆಳಕು ಸರಳ ರೇಖೆಯಲ್ಲಿ ರಂಧ್ರದ ಮೂಲಕ ಚಲಿಸುತ್ತೋ ಆಗ ಈ ನೆರಳುಗಳು ಅಥವಾ ಛಾಯೆಗಳು, ಬಿಂಬಗಳು ಉಂಟಾಗುತ್ತವೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅದು ಖಚಿತಪಡಿಸ್ಕೊಂಡ್ರು ಅವರು. ಅರ್ಥ ಆಯ್ತಾ? ಬಿಂಬಗಳ ಆಗ್ಲಿ ಛಾಯೆಗಳಾಗ್ಲಿ ಮೂಡೋದು ಸೂಜಿ ರಂಧ್ರ ಬಿಂಬಗಳಂತಹ ಫಲಿತಾಂಶಗಳಲ್ಲೆಲ್ಲ ಸಾಧ್ಯವಾಗುವುದು. ನೀವು ಯಾವುದೇ ಒಂದು ರಂಧ್ರ ಇರ್ತಕ್ಕಂತಹ ಬಾಕ್ಸು, ಯಾವುದೇ ಒಂದು ಬಟ್ಟೆ, ಯಾವುದರ ಮೂಲಕ ನೋಡಿದ್ರು ಬೆಳಕು ಆ ಒಂದು ರಂಧ್ರದ ಮೂಲಕ ಹೇಗೆ ಹಾದೋಗಿರುತ್ತೆ? ಸರಳ ರೇಖೆಯಲ್ಲಿ, ಸ್ಟ್ರೇಟ್ ಲೈನಲ್ಲಿ ಬೆಳಕು ಹಾದೋಗಿರುತ್ತೆ. ಆಗ ಮಾತ್ರ ಬಿಂಬಗಳು, ಛಾಯೆಗಳು, ನೆರಳುಗಳು ಉಂಟಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರು. ಅರ್ಥ ಆಯ್ತಾ ಈಗ? See next activity six. Let us pipe or a long rubber tube. ಈಗೇನು ಮಾಡಿ, ಒಂದು ಪೀಸ್ ಆಫ್ ಪೈಪ್, ಒಂದು ರಬ್ಬರ್ ಪೈಪು ಅಥವಾ ಒಂದು ಪ್ಲಾಸ್ಟಿಕ್ ಕೊಳವೆ ಆಕಾರದ ಈ ಪೈಪನ್ನು ತೆಗೆದುಕೊಳ್ಳಿ, ಉದ್ದನೆಯದ್ದು. Light a candle and fix it on a table at one end of the room. ಒಂದು ಕ್ಯಾಂಡಲ್, ಒಂದು ಮೇಣದ ಬತ್ತಿಯನ್ನು ತೆಗೆದುಕೊಂಡು ನಿಮ್ಮ ಕೊಠಡಿ ಅಥವಾ ರೂಮ್ಸ್ನ ಒಂದು ಕಡೆ ಅದನ್ನು ಹಚ್ಚಿ ಇಡಿ. ಮ್ಯಾಚ್ ಬಾಕ್ಸಲ್ಲಿ ಕ್ಯಾಂಡಲ್ನ ಹಚ್ಬಿಟ್ಟು ನಿಮ್ಮ ರೂಮಲ್ಲಿ ಇಡಿ. Now standing at the other end of the room, look at the candle through the pipe. ಇವಾಗ ಏನು ಮಾಡಿ, ಒಂದು ಕಡೆ ನಿಮ್ಮ ರೂಮ್ಸ್ ಇಷ್ಟು ಇದೆ ಅಂದರೆ, ದೊಡ್ಡ ಕೊಠಡಿ ಅಂದರೆ ನೀವು ಒಂದು ಕೊಠಡಿ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಕಡೆ ಕ್ಯಾಂಡಲನ್ನ ಹಚ್ಚಿಟ್ಬಿಡಿ. ಇನ್ನೊಂದು ಅಪೋಸ್ ಅದರ ಅಪೋಸಿಟ್ ಡೈರೆಕ್ಷನ್ ದೂರ ನಿಂತು ಅದಕ್ಕೆ ನೇರವಾಗಿ ಆ ಕ್ಯಾಂಡಲನ್ನು ಅಬ್ಸರ್ವ್ ಮಾಡಿ. ಅದರ ಮೂಲಕ through the pipe, look at the candle through the pipe. ಯಾವುದರ ಮೂಲಕ ನೋಡ್ಬೇಕು ನೀವು ಆ ಕ್ಯಾಂಡಲ್ನ? ಪೈಪ್, ಆ ಕೊಳವೆಯ ಮೂಲಕ, ರಬ್ಬರ್ ಕೊಳವೆ ಅಥವಾ ಪ್ಲಾಸ್ಟಿಕ್ ಕೊಳವೆಯ ಮೂಲಕ ಕ್ಯಾಂಡಲ್ನ ನೋಡಿ. ಇಲ್ಲಿ ನೋಡಿ, looking through a pipe pointed, ಕೊಳವೆಯ ಮೂಲಕ ಮೇಣದ ಬತ್ತಿಯನ್ನು ವೀಕ್ಷಿಸುತ್ತಿರುವಂಥದ್ದು. ಅದರಲ್ಲಿ ಎ ಚಿತ್ರ ಏನು? ಟುವರ್ಡ್ಸ್, ಕೊಳವೆಯ ಮೂಲಕ ನೋಡ್ತಿರೋದು. ಬಿದು a little away from the candle, ಕೊಳವೆಗೆ ಸ್ವಲ್ಪ ಹತ್ತಿರದಲ್ಲಿ ನಿಂತಿದೆ. ಬಿದೇನು ಸ್ವಲ್ಪ ದೂರ, ಸ್ವಲ್ಪ ದೂರದಲ್ಲಿ ನಿಂತು ವೀಕ್ಷಿಸ್ತಿರುವಂಥದ್ದು. Figure eleven point seven, is the candle visible? A ಅಂದರೆ ಚಿತ್ರ ಎನಲ್ಲಿ ಆ ಕೊಳವೆ ಮೂಲಕ ಆ ಮೇಣದ ಬತ್ತಿಯನ್ನು ನೋಡಿದ್ರೆ ಕ್ಯಾಂಡಲ್ನ ಬೆಳಕು ಕಾಣಿಸ್ತಿದ್ಯಾ? Bend the pipe a little while you are looking at the candle. Figure eleven point seven B.
ಅದೇ ರೀತಿ ಇದು ನೇರವಾದ ಕೊಳವೆ ಪೈಪು, ಅದ್ರ ಮೂಲಕ ಮೇಣದ ಬತ್ತಿಯನ್ನು ವೀಕ್ಷಿಸ್ತಿದ್ದಾರೆ. ಆ ಮೇಣದ ಬತ್ತಿ ನೀಟಾಗಿ ಕಾಣಿಸ್ತಿದ್ಯಾ ಅಂತೇಳಿ ಕೇಳ್ತಿದ್ದಾರೆ. ಕಾಣುತ್ತೆ ಅಲ್ವಾ? ಅದೇ ರೀತಿ ಸ್ವಲ್ಪ ಆ ಪೈಪನ್ನು, ಈ ಕೊಳವೆಯನ್ನು ಬಾಗಿಸಿದರೆ, ಈ ರೀತಿ ಬೆಂಡ್ ಮಾಡಿದಾಗ, ಬೆಂಡ್ ಮಾಡಿ ನಂತರ ಆ ಕ್ಯಾಂಡಲನ್ನು ನೋಡೋಕೆ ಹೋದರೆ ಇವಾಗ ಕ್ಯಾಂಡಲ್ಲು ಬೆಳಕು ಫುಲ್ ಕಾಣ್ತಿದ್ಯಾ ಅಂತೇಳಿ ಕ್ವಶನ್ ಕೇಳಿ ಕಾಣುತ್ತಾ? ನೀವು ಈ ಒಂದು ಪ್ರಯೋಗವನ್ನು ಟ್ರೈ ಮಾಡ್ತೀರಾ? ನೀವು ಎಷ್ಟೊಂದು ಜನ ಗಂಧದ ಕಡ್ಡಿ ನಿಮ್ಮ ಮನೆಯಲ್ಲಿ ಖಾಲಿ ಆದಮೇಲೆ ಅದು ಆ ಕೊಳವೆ ಮೂಲಕ ನೋಡ್ತಿರ್ತೀರ, ಇದೆಲ್ಲ ಮಕ್ಕಳು ಮಾಡಿರ್ತೀರ. ಈ ಒಂದು ಪೈಪ್ ಮೂಲಕ ಅಥವಾ ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ಪೈಪು ಅಥವಾ ರಬ್ಬರ್ ಪೈಪ್ ಮೂಲಕನೂ ಇದನ್ನು ಮಾಡಿ ನೋಡಿ. ನಿಮಗೆ ಅದನ್ನು ಬೆಂಡ್ ಮಾಡಿದ್ರೆ, ಸ್ಟ್ರೇಟ್ ಇದ್ದಾಗಲ್ಲ, ಸ್ಟ್ರೇಟ್ ಇದ್ದಾಗ ಎಲ್ಲವೂ ಕಾಣುತ್ತೆ, ನಾವು ಯಾವ ಕಡೆ ಫೋಕಸ್ ಮಾಡ್ತೀವಿ ಆ ಕಡೆ. ಬಟ್ ಅದನ್ನು ಸ್ವಲ್ಪ ಬೆಂಡ್ ಮಾಡಿದಾಗ ಅದು ಚೆನ್ನಾಗಿ ಕಾಣುತ್ತೋ ಇಲ್ವಾ ಅನ್ನೋದನ್ನು ಟೆಸ್ಟ್ ಮಾಡಿ ನೋಡಿ. ಅದು ಸರಿಯಾಗಿ ಕಾಣಲ್ಲ, ನೀವು ಮಾಡಿ ಗೊತ್ತಾಗುತ್ತೆ. Is the candle visible now? ಕಾಣುತ್ತಾ ಆ candle? Turn the pipe a little to your right or left. ಅದೇ ರೀತಿ ಆ ಪೈಪನ್ನು, ಕ್ಯಾಂಡಲ್ ಇದೆಯಲ್ಲ, ಒಂದು ಸ್ವಲ್ಪ ಬೆಂಡ್ ಮಾಡಿ ನೋಡಿ, ಅವಾಗ ಕಾಣುತ್ತಾ? ಅಥವಾ ರೈಟ್ ಟು ಲೆಫ್ಟ್ ಒಂದು ಸ್ವಲ್ಪ ಆ ಕಡೆ ಈ ಕಡೆ, ಎಡಕ್ಕೆ ಬಲಕ್ಕೆ ಪೈಪನ್ನು ಆ ಕಡೆ ಈ ಕಡೆ ಮಾಡಿ ಆವಾಗ ಕ್ಯಾಂಡಲ್ನ ನೋಡೋಕ್ಕೋಗಿ ಇವಾಗ ಕಾಣುತ್ತಾ ಇಲ್ವಾ ಅಂತೇಳಿ ತಿಳ್ಕೊಳ್ಳಿ. Can you see the candle now? ಇವಾಗ ಆ ಒಂದು ಮೇಣದ ಬತ್ತಿ ಕಂಡು ಬರುತ್ತಾ ನಿಮಗೆ ಅಂತೇಳಿ. What do you conclude from this? ಇದರಿಂದ ನಿಮಗೆ ಏನು ಅರ್ಥ ಆಗುತ್ತೆ ಅಂತೇಳಿ. This suggest that light travels along a straight line. ಈ ಒಂದು ಪ್ರಯೋಗದಿಂದ ನಿಮ್ಗೆ ಏನು ಅರ್ಥ ಆಗುತ್ತೆ? ಬೆಳಕು ಸರಳ ರೇಖೆಯಲ್ಲಿ ಮಾತ್ರ ಚಲಿಸುತ್ತದೆ ಎಂಬುದು ತಿಳಿಯುತ್ತದೆ. ಈಗ ನೀವು ಪೈಪು ಸ್ಟ್ರೇಟ್ ಆಗಿದ್ದಾಗ ಕ್ಯಾಂಡಲ್ ನೀಟಾಗಿ ಕಾಣುತ್ತೆ. ಆ ಪೈಪು ಒಂದು ಸ್ವಲ್ಪ ಬೆಂಡಾದರೆ ಕಾಣಲ್ಲ, ಅಲ್ಲಿ ಬೆಳಕೇನು ಹಿಂಗೆ ಸ್ಟ್ರೇಟಾಗಿ ಹೋಗುತ್ತೆ, ಇಲ್ಲಿ ಬೆಂಡಾಗಿ ಬರಲ್ಲ. ಓಕೆನಾ? ಅದೇ ರೀತಿ ನೀವು ಆ ಕಡೆ ಎಡಕ್ಕೆ ಅಥವಾ ಬಲಕ್ಕೆ ಮಾಡಿದಾಗ ಅಷ್ಟೇ, ರೈಟು ಲೆಫ್ಟಿಗೆ ಮಾಡಿದ್ರು ಬೆಳಕು ಆ ರೀತಿ ಚಲಿಸಲ್ಲ ಪೈಪ್ ಒಳಗಿನ ಮೂಲಕ. ಸ್ಟ್ರೇಟ್ ಇದ್ದಾಗ ಮಾತ್ರ, ಅಂದರೆ ಬೆಳಕು ಸರಳ ರೇಖೆಯಲ್ಲಿ ಸ್ಟ್ರೇಟಾಗಿ ಚಲಿಸುತ್ತದೆ ಎಂಬುದು ತಿಳಿಯುತ್ತದೆ. Isn't it? ಅರ್ಥ ಆಯ್ತಾ? That is why that's why when opaque objects obstruct it a shadow forms. ಇದರಿಂದ ಏನು, ಬೆಳಕು ಸರಳ ರೇಖೆಯಲ್ಲಿ ಚಲಿಸುವುದರಿಂದ ಯಾವುದಾದರೂ ಅಪಾರದರ್ಶಕ ವಸ್ತುಗಳು, ಈಗ ನೀವೇನೋ ಪೈಪ್ ಮೂಲಕ ನೋಡ್ತಿರ್ತೀರ, ಮಧ್ಯೆ ಯಾರಾದರೂ ಅಡ್ಡ ಬಂದರು ಅಥವಾ ಮಧ್ಯೆ ಏನಾದರೂ ಒಂದು ಅಪಾರದರ್ಶಕ ವಸ್ತುಗಳು, ಅದ್ರ ಮಧ್ಯೆ ಏನೋ ಒಂದು ಯಾರೋ ಅಡ್ಡ ಬರುವಂಥದ್ದು ಅಥವಾ ಅದ್ರ ಮರದ ಪೀಸ್ ಇಡೋವಂಥದ್ದು ಅಥವಾ ಒಂದು ಪೇಪರ್ ಅಡ್ಡ ಇಡೋವಂಥದ್ದು, ಈ ರೀತಿ ಅಡ್ಡ ಇದ್ದಾಗ the shadow form, ಅಲ್ಲಿ ಏನುಂಟಾಗುತ್ತೆ? ನೆರಳು ಉಂಟಾಗುತ್ತೆ. ಏನು? ನೆರಳು, ಬಿಂಬ, ಛಾಯೆಗಳು ಉಂಟಾಗುತ್ತೆ. ಯಾವುದೇ ಒಂದು ಸರಳ ರೇಖೆಯಲ್ಲಿ ಬೆಳಕು ಚಲಿಸಿದಾಗ ಅದರ ಮಧ್ಯೆ ಯಾವುದಾದರೂ ಅಪಾರದರ್ಶಕ ವಸ್ತುಗಳು ಬಂದಾಗ ಅದರ ಬಿಂಬ, ಅದರ ಛಾಯೆ, ನೆರಳು ಉಂಟಾಗುತ್ತದೆ. ಆಯ್ತಾ my dear student? ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಮಿರರ್ಸ್ ಆ್ಯಂಡ್ ರಿಫ್ಲೆಕ್ಷನ್ಸ್ ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏಯ್ಟ್ ಪಾಯಿಂಟ್ ಫೋರ್ ಇಲ್ಲಿಂದ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಆಡಿಯೋನ ಟೂ ತ್ರೀ ಟೈಮ್ ಕೇಳಿ, ಆಗ ನಿಮ್ಗೆ ಅರ್ಥ ಆಗುತ್ತೆ. ಯಾಕಂದರೆ ಈ ಸೈನ್ಸ್ ಅಂದರೆ ಸ್ವಲ್ಪ ಅದರಲ್ಲಿ ಕೆಲವೊಂದು ವರ್ಡ್ಸ್ ಈಸಿಯಾಗಿ ಅರ್ಥ ಆಗಲ್ಲ ಇಂಗ್ಲೀಷಲ್ಲಿ. ಇಂಗ್ಲೀಷ್ ಮೀಡಿಯಮ್ ಮಕ್ಕಳು ಕೇಳಿ, ಕನ್ನಡ ಮೀಡಿಯಮ್ ಮಕ್ಕಳು ಕೇಳಿ. ಯಾಕಂದರೆ ಇಂಗ್ಲೀಷ್ ಮೀಡಿಯಮ್ ಆದರೂ ಸಹ ಕೆಲವೊಂದು ನಮ್ಮ ಭಾಷೆಯಲ್ಲಿ ಕೇಳಿದ್ರೆ ಅರ್ಥ ಆಗುವಂಥದ್ದು. ಹಾಗಾಗಿ ಎಲ್ಲರೂ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಯಾರು ಅವ್ರು ಇಂಗ್ಲೀಷ್ ಮೀಡಿಯಮ್ ಇರಲಿ, ಕನ್ನಡ ಮೀಡಿಯಮ್ ಇರಲಿ, ಅವ್ರಿಗೆ ಶೇರ್ ಮಾಡಿ. ಅವರು ಸಹ ಈಸಿಯಾಗಿ ಅರ್ಥ ಮಾಡಿಕೊಂಡು ಕಲ್ತ್ಕೊಳ್ಳಿ. ಓಕೆನಾ? Okay my dear student, thank you.